ಐಕ್ಳು ಎಂಥ ಚಂದಾಗ ನೀರಾಗ ಆಟ ಆಡ್ತಾ ಇದ್ದಾವೆ. ಇವು ಆಟ ಆಡೋದು ನೋಡಿದ್ರೆ ನನಗೆ ಹಳೇದೆಲ್ಲ ನೆನಪಾಕತಿ. ನಾವು ಸಣ್ಣವರಿದ್ದಾಗ ಈ ಥರ ನೀರಾಗ, ನೀರು ಅಂದ್ರೆ ಪ್ರಾಣನ ಬಿಟ್ಬಿಡ್ತಿದ್ವಿ. ಪ್ರಾಣ ಅಂದ್ಕೂಡ್ಲೆ ನೆನಪಾಯಿತು, ಮಕ್ಕಳು ನೀರಾಗಿದ್ದಾವು, ಒಂದು ಸ್ವಲ್ಪ ಅವ್ರಿಗೆ ಎಚ್ಚರಿಕೆ ಕೊಡಬೇಕು. ಏ ಮಕ್ಕಳ, ನೀರಾಗ ತುಂಬ ಆಳ ಇರುತ್ತೆ, ಆ ಕಡೆ ಎಲ್ಲ ಬದಿಗೆ ಹೋಗ್ಬೇಡ್ರಿ, ತುದಿಗೆ ಆಟ ಆಡ್ಕೊಳ್ರಿ. ಮತ್ತು ಜಾಸ್ತಿ ನೀರಾಗ ಇರಬೇಡ್ರಿ, ಕೆಮ್ಮು ಶೀತ ಆಕತಿ. ಮತ್ತು ಬೇಗ ಬನ್ನಿ.
ಆಯ್ತು ಅಜ್ಜಿ.
ಇವಳು ಯಾಕೆ ನೀರಾಗ ಬಂದಿಲ್ಲ ಆಟಾಡಕ್ಕೆ?
ಅಜ್ಜಿ, ಅವಳಿಗೆ ನೀರ್ ಕಂಡ್ರೆ ಭಯ ಅಂತ ಅಜ್ಜಿ, ಅದಕ್ಕೆ ಬಂದಿಲ್ಲ ಅವಳು ನೀರಿಗೆ.
ಬೇಡ ಬಿಡು.
ತುಂಬಾ ಚಳಿ ಇದೆ ಅಕ್ಕ ನೀರು. ಇದು ಮನೇಲಿ ಬಿಸಿ ಕಾಯಿಸಿ ಇದ್ದಂಗಿದೆ ನೀರು.
ಚೆನ್ನಾಗಿ ಹೇಳ್ದೆ ಬಿಡು ನೀನು. ಯಾಕಂದರೆ ಇನ್ಮೇಲೆ ಬೇಸಿಗೆ ಅಲ್ವಾ, ನೀರು ಕೂಡ ಬಿಸಿಯಾಗಿರುತ್ತೆ. ನಾವು ನೀರು ಕಾಯಿಸೋದೇ ಬೇಡ, ಅಷ್ಟು ಬಿಸಿಯಾಗಿರುತ್ತೆ.
ಹೌದು ಅಜ್ಜಿ, ನೀ ಹೇಳ್ತಾ ಇರೋದು ನಿಜ ಅಜ್ಜಿ. ಅಜ್ಜಿ, ಇಲ್ಲಿ ಯಾವ್ಯಾವ ಪ್ರಾಣಿಗಳಿರುತ್ತೆ ಅಜ್ಜಿ?
ಇಲ್ಲಿ ಮೀನು, ಮೊಸಳೆ, ಹೆಬ್ಬಾವು, ಇನ್ನೂ ಎಲ್ಲ ಥರದ ಪ್ರಾಣಿ ಪಕ್ಷಿಗಳು ಇರುತ್ತೆ ಮಗ.
ಅಜ್ಜಿ, ನೀನು ಯಾವತ್ತಾದ್ರೂ ಮೊಸಳೆ ನೋಡಿದೀಯಾ ಇಲ್ಲಿ?
ನಾನು ಒಂದು ಸಲ ನೋಡಿಲ್ಲ ಮಗ. ನಿಮ್ಮ ತಾತ ಹೇಳ್ತಿದ್ರು, ಇಲ್ಲೆಲ್ಲ ಈ ಮೊಸಳೆಗಳು ಇದ್ದಾವೆ ಅಂತ, ಮಕ್ಕಳಿಗೆ ಕಳಿಸಬೇಡಿ ಅಂತಿದ್ರು.
ಅಜ್ಜಿ, ಅಕ್ಕ ಹೋಗಿದ್ದಾಳಲ್ಲ ಹಾಗಾದ್ರೆ?
ಇಷ್ಟ ಮಟ ನೀರು ಬಿಟ್ಟು ಬರ್ರ ಅಂದರೆ ಬರಲಿಲ್ಲ, ಈಗ ನೋಡು. ಹಾಂ, ಮೊಸಳೆ ಅಂದ್ಕೊಳ್ಳೆ ಬಾ ಎದ್ದು ಕೂತ್ಕೊಂಡಾಳ ಹುಡುಗಿ.
ಇಷ್ಟ ಮಾಡಿ ತಮಾಷೆ ಮಾಡ್ದೆ ನೀನು?
ತಮಾಷೆ ಮಾಡಿದೆ, ಮಗಳು ನೀರು ಬಿಟ್ಟು ಬರಲಿ ಅಂತ ನಾನು ಇಷ್ಟ ಮಟ ಅವಳಿಗೆ ತಮಾಷೆ ಮಾಡಿದೆ.
ಅಜ್ಜಿ, ಅಜ್ಜಿ, ಅಲ್ಲಿ ನೋಡು.
ಏನೇ ಏನಿಂದು?
ಅಜ್ಜಿ, ಅಲ್ಲಿ ನೋಡು ಮೊಸಳೆ.
ನಾನು ಇವಳಿಗೆ ತಮಾಷೆ ಮಾಡೋದಂತ ಇವಳು ನನಗೆ ತಮಾಷೆ ಮಾಡ್ತಾಳೆ. ಏನು ಹೇಳು, ಎಲ್ಲಿ? ಹೌದಲೇ ಮೊಸಳೆ.